ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ನಲವತ್ತನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತಿನ ಒಂದು ಸಂಚಿಕೆ ಏನಿದೆ, ಈ ಸಂಚಿಕೆಯನ್ನು ಕೂಡ ಮಹಿಳಾ ದಿನಾಚರಣೆಯ ವಿಶೇಷಾಂಕವಾಗಿಯೇ ನಾವು ರೂಪಿಸಿದ್ದೇವೆ. ಇವತ್ತಿನ ಅಂದರೆ ನಲವತ್ತನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡುವುದಕ್ಕೂ ಮೊದಲು ನಾವು ಹಿಂದಿನ ಸಂಚಿಕೆಯ ಮೂವತ್ತೊಂಬತ್ತನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗಮನಿಸೋಣ. ಪ್ರಶ್ನೆ ನೂರ ತೊಂಬತ್ತೊಂದು ಹೀಗಿತ್ತು. ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿತ್ತು. ಶ್ರೀನಿವಾಸ ಶೀನ, ನಾರಾಯಣ ನಾಣಿ ಎಂದಾದಾಗ ನಮಗೆ ಕಂಡುಬರುವುದು ಭಾಷಾ ವಿಜ್ಞಾನದ ಒಂದು ಪಾರಿಭಾಷಿಕವಾದ ಒಂದು ಪದ. ಯಾವ ಪದವನ್ನು ಬಳಸ್ತೇವೆ? ಈ ರೀತಿಯ ಪರಿವರ್ತನೆಗಳು ಆದಾಗ ನಾವು ಯಾವ ಪದದಿಂದ ಇಂತಹ ಬದಲಾವಣೆಯನ್ನು ಗುರುತಿಸುತ್ತೇವೆ? ಭಾಷಾ ವಿಜ್ಞಾನವನ್ನು ಓದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ನಾಲ್ಕು ಪದಗಳು ಏನಿವೆ ಇವುಗಳನ್ನು ಗಮನಿಸಿರ್ತೀರ. ಏಕೆಂದರೆ ಒಂದು ಭಾಷೆ ನಾವೆಲ್ಲ ಓದಿರುವಂತೆಯೇ ಅದು ಹರಿಯುತ್ತಿರುವ ಝರಿ, ದಿನ ಕ್ಷಣ ಕ್ಷಣಕ್ಕೂ ಕೂಡ ಭಾಷೆ ಬದಲಾಗುತ್ತಿರುತ್ತದೆ. ಭಾಷೆಯಲ್ಲಿ ಬದಲಾವಣೆ ಆಗುತ್ತಿದೆ ಎನ್ನುವುದೇ ಭಾಷೆಯ ಬೆಳವಣಿಗೆಯ ಲಕ್ಷಣ. ಹಾಗಾಗಿ ಯಾವ ಭಾಷೆಯೂ ಕೂಡ ಬದಲಾವಣೆ ಆಗದೇ ಇರಬಾರದು. ಅಂದರೆ ಅದು ಬದಲಾವಣೆ ಆಗುತ್ತಲೇ ಇರಬೇಕು. ಭಾಷಾ ಬೆಳವಣಿಗೆ ಆಗ್ತಾ ಇದೆ ಅಂದರೆ ಅದು ಬದಲಾವಣೆ ಆಗ್ತಾ ಇರುವುದೇ ಅದರ ಲಕ್ಷಣ. ಸ್ನೇಹಿತರೆ, ಒಂದು ಭಾಷೆ ಬದಲಾವಣೆ ಆಗೋದಿಲ್ಲ ಅಂದರೆ ಅದು ಕ್ರಮೇಣ ಏನಾಗುತ್ತದೆ? ಮೃತ ಭಾಷೆ ಆಗುತ್ತದೆ. ಹಾಗಾಗಿ ಜಗತ್ತಿನಲ್ಲಿ ಅಂಥ ಭಾಷೆಗಳು ಬೇರೆ ಯಾವುದೇ ಭಾಷೆಯ ಜೊತೆಗೆ ಸಂಸರ್ಗ ಸಂಪರ್ಕ ಇಟ್ಟುಕೊಳ್ಳದೇ ಇರುವಂಥ ಭಾಷೆಗಳು ಯಾವತ್ತೂ ಬೆಳೆಯುವುದಿಲ್ಲ. ಒಂದು ಭಾಷೆ ಬೆಳೆಯಲಿಕ್ಕೆ, ಒಂದು ಭಾಷೆ ಬದಲಾವಣೆ ಆಗ್ತಾ ಇರಲಿಕ್ಕೆ ಅನೇಕ ಕಾರಣಗಳಿರುತ್ತವೆ. ಅಂತಹ ಮುಖ್ಯ ಕಾರಣಗಳಲ್ಲಿ ಎರಡು ವಿಧಗಳನ್ನು, ಒಂದು ಬಾಹ್ಯ ಕಾರಣಗಳು, ಮತ್ತೊಂದು ಆಂತರಿಕ ಕಾರಣಗಳು ಎಂಬುದಾಗಿ ಗುರುತಿಸಿದ್ದೇವೆ. ಮುಖ್ಯವಾಗಿ ನೀವು ಗಮನಿಸಿರುವಂತೆ ಪ್ರತಿಯೊಬ್ಬ ಭಾಷಿಕನೂ ಕೂಡ, ನಾನು ಆಂತರಿಕವಾದ ಕಾರಣಗಳನ್ನೇ ಗಮನದಲ್ಲಿಟ್ಟುಕೊಂಡು ಹೇಳುವುದಾದರೆ, ಒಂದು ಭಾಷೆಯನ್ನು ಮಾತನಾಡ್ತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೋ ಅವರನ್ನು ಆಯಾ ಭಾಷಿಕರು ಎಂದು ಕರೆಯುತ್ತೇವೆ. ಭಾಷಿಕರು ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಕೆಲವೊಮ್ಮೆ ಕೆಲವು ಪದಗಳನ್ನು ವ್ಯತ್ಯಾಸಗೊಳಿಸುತ್ತಾರೆ. ಅಂದರೆ ಭಾಷೆಯಲ್ಲಿ ಅನೇಕ ವ್ಯತ್ಯಯಗಳು ಉಂಟಾಗುತ್ತವೆ. ಯಾರಿಂದ? ಆಯಾ ಭಾಷೆಯನ್ನು ಬಳಸ್ತಕ್ಕಂತಹ ಭಾಷಿಕರಿಂದ. ಈಗ ಉದಾಹರಣೆಗೆ ನಾನು ಇಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರಶ್ನೆ ಏನಿದೆ, ಶ್ರೀನಿವಾಸ ಎಂಬುದು ಶೀನ ಆದಾಗ, ನಾರಾಯಣ ನಾಣಿ ಆದಾಗ, ಪದ್ಮಾವತಿ ಪದ್ದು ಆದಾಗ, ವೆಂಕಟೇಶ ವೆಂಕಿ ಆದಾಗ, ಕೃಷ್ಣಮೂರ್ತಿ ಕಿಟ್ಟಿ ಆದಾಗ ಏನಾಗುತ್ತದೆ? ಇವನು ತನ್ನ ಅನುಕೂಲಕ್ಕೋಸ್ಕರವಾಗಿ ಭಾಷಿಕ ಅಂದರೆ ಪ್ರತಿಯೊಂದು ಭಾಷೆಯಲ್ಲೂ ಬಳಸ್ತಕ್ಕಂಥ ಭಾಷೆಯನ್ನು ಬಳಸುವ ಭಾಷೆಯ ವ್ಯಕ್ತಿ ಏನು ಮಾಡ್ತಾರೆ ಇವರು? ಕೆಲವೊಮ್ಮೆ ಮಹಾಪ್ರಾಣಗಳನ್ನು ಅಲ್ಪ ಪ್ರಾಣಗಳನ್ನಾಗಿಸಿಕೊಳ್ಳುತ್ತಾರೆ.
ಅಂದರೆ ಉಚ್ಚಾರಣೆ ಮಾಡುವುದಕ್ಕೆ ಯಾವುದು ಕಷ್ಟ ಅನಿಸ್ತದೆಯೋ ಆ ಕಷ್ಟ ಇರುವುದನ್ನು ಸುಲಭಗೊಳಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುತ್ತಾರೆ. ಇದನ್ನೇ ಬರೆಯುತ್ತಾರೆ ನಮ್ಮ ಸವದತ್ತಿ ಮಠ ಅವರು, ನಮ್ಮ ಡಾಕ್ಟರ್ ಕೆಂಪೇಗೌಡರು ಬರೆದಿದ್ದಾರೆ. ಮನುಷ್ಯ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಮಾಡುವಂತೆ ಕಷ್ಟವಾದದ್ದನ್ನು ಬಿಟ್ಟು ಬಿಡುತ್ತಾನೆ, ಇಲ್ಲ ಅದನ್ನು ಸುಲಭವಾಗಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುತ್ತಾನೆ. ಭಾಷಾ ಕ್ಷೇತ್ರದಲ್ಲಿಯೂ ಕೂಡ ಹಾಗೇ ಮಾಡುತ್ತಾನೆ. ಯಾವುದು ತನಗೆ ಉಚ್ಚಾರಣೆ ಮಾಡುವುದಕ್ಕೆ ಕಷ್ಟ ಆಗುತ್ತದೆಯೋ ಅದನ್ನು ಸುಲಭಗೊಳಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡುತ್ತಾನೆ. ಎಲ್ಲಿ ದೀರ್ಘವಾದ ಸಮಾಸ ಅಥವಾ ದೀರ್ಘವಾದ ಉಕ್ತಿಗಳು ಬರುತ್ತವೆಯೋ ಅದನ್ನು ಆದಷ್ಟು ಮೊಟಕುಗೊಳಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾನೆ. ಅದನ್ನೇ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಅಂದರೆ ಇದನ್ನು ಅವನ ಸೌಲಭ್ಯಕ್ಕೋಸ್ಕರವಾಗಿ ಅದನ್ನು ಪರಿವರ್ತನೆ ಮಾಡಿಕೊಂಡು ಬಿಡುತ್ತಾನೆ. ಅದನ್ನೇ ಮಿತವ್ಯಯಾಸಕ್ತಿ ಅಥವಾ ಸೌಲಭ್ಯ ಆಕಾಂಕ್ಷೆ ಅಂತ ಕರೀತಾರೆ. ಸ್ನೇಹಿತರೆ, ಶ್ರೀನಿವಾಸ ಎಂಬುದು ಶೀನ ಆದಾಗ, ನಾರಾಯಣ ಎಂಬುದು ನಾಣಿ ಆದಾಗ ಏನಾಗಿದೆ ಅಲ್ಲಿ? ಮಿತವ್ಯಯ ಅಂದರೆ ಆಯಾ ಭಾಷೆಯನ್ನು ಬಳಸ್ತಕ್ಕಂಥ ವ್ಯಕ್ತಿ ಮಿತವ್ಯಯ ಮಾಡ್ತಾ ಇದ್ದಾನೆ. ಅವನ ಅನುಕೂಲಕ್ಕೋಸ್ಕರವಾಗಿ ಸೌಲಭ್ಯ ಆಕಾಂಕ್ಷೆಯಿಂದ ಇಂತಹ ಬದಲಾವಣೆಗಳನ್ನು ಮಾಡಿಕೊಳ್ಳುತ್ತಾನೆ. ಎಲ್ಲ ಭಾಷೆಗಳಲ್ಲೂ ಇದೆ. ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ಭಾಷಾ ವಿಜ್ಞಾನದ ಮೂಲತತ್ವಗಳಲ್ಲಿ ಇಂಗ್ಲಿಷ್ ಪದಗಳಲ್ಲಿ, ಜರ್ಮನ್ ಪದಗಳಲ್ಲಿ ಕೂಡ ಇಂತಹ ಮಿತವ್ಯಯಾಸಕ್ತಿ ನಮ್ಮ ಎಲ್ಲ ಭಾಷಿಕರಲ್ಲೂ ಇದೆ ಎಂಬುದನ್ನು ನಾವು ಗಮನಿಸಬಹುದು ಅನ್ನಲಿಕ್ಕೆ ಬೇರೆ ಪಾಶ್ಚಿಮಾತ್ಯರ ಬೇರೆ ಬೇರೆ ಭಾಷೆಗಳ ಉದಾಹರಣೆಗಳನ್ನು ಕೂಡ ಕೊಡುತ್ತಾರೆ. ನಾನು ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಕೆಲವು ವಿಚಾರಗಳು ಇರಲಿ ಎಂದುಬಿಟ್ಟು ಇದೊಂದು ಸ್ವಲ್ಪ ಇಲ್ಲಿ ಬರೆದಿದ್ದೀನಿ, ಗಮನಿಸಿ. ಅಲ್ಲಿ ಭಾಷಾ ವ್ಯತ್ಯಾಸ ಉಂಟಾಗಲು ಇರುವ ಕಾರಣಗಳಲ್ಲಿ ಭಾಷಿಕರ ಮಿತವ್ಯಯ ಆಸಕ್ತಿ ಅಥವಾ ಅದನ್ನು ಸೌಲಭ್ಯಾಕಾಂಕ್ಷೆ ಅಂತಲೂ ಕರಿತೀವಿ, ಅದು ಕಾರಣ ಆಗಿದೆ ಭಾಷಾ ವ್ಯತ್ಯಾಸಕ್ಕೆ. ಬೇರೆಲ್ಲ ಕ್ಷೇತ್ರಗಳಲ್ಲಿರುವಂತೆ ಭಾಷಾ ಕ್ಷೇತ್ರದಲ್ಲಿಯೂ ಕೂಡ ಮನುಷ್ಯ ಏನು ಮಾಡ್ತಾನೆ? ಕ್ಲಿಷ್ಟವಾದದ್ದನ್ನು ಬಿಟ್ಟು ಬಿಡುತ್ತಾನೆ ಅಥವಾ ಅದನ್ನು ಸುಲಭವಾಗುವಂತೆ ಮಾಡಿಕೊಳ್ಳುತ್ತಾನೆ. ತಾನು ಮಾಡಬೇಕಾದ ಪದಗಳ ಉಚ್ಚಾರಣೆಯಲ್ಲಿನ ಕಷ್ಟವನ್ನು ನಿವಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಕೆಲವೊಮ್ಮೆ ಏನು ಮಾಡುತ್ತಾನೆ ಈ ಭಾಷಿಕ, ಅಂದರೆ ಭಾಷೆಯನ್ನು ಬಳಸುವವನು ದೀರ್ಘವಾದ ಶಬ್ದಗಳನ್ನು ಚಿಕ್ಕ ಸಂಕ್ಷಿಪ್ತಗೊಳಿಸಿಕೊಳ್ಳಬಿಡುತ್ತೆ, ಮೊಟಕುಗೊಳಿಸಿಕೊಳ್ಳುವುದು, ಮಹಾಪ್ರಾಣಗಳನ್ನು ಅಲ್ಪಪ್ರಾಣವಾಗಿಸಿಕೊಳ್ಳುವುದು, ದ್ವಿತ್ವಾಕ್ಷರಗಳನ್ನು ತೇಲಿಸಿ ಉಚ್ಚರಿಸುವುದು, ಹೀಗೆಲ್ಲ ಮಾಡಿಕೊಂಡಾಗ ಭಾಷೆಯಲ್ಲಿ ವ್ಯತ್ಯಾಸಗಳು ಹಾಗೆಯೇ ಆಗುತ್ತವೆ ತಾನೆ. ಆ ಭಾಷಾ ವ್ಯತ್ಯಾಸಕ್ಕೆ ಇದು ಒಂದು ಕಾರಣ, ಈ ಸೌಲಭ್ಯಾಕಾಂಕ್ಷೆ ಅಥವಾ ಮಿತವ್ಯಯಾಸಕ್ತಿ ಎಂಬುದು. ಉದಾಹರಣೆ ಗಮನಿಸುವುದಾದರೆ ಸ್ನೇಹ ಎನ್ನಬೇಕಾದರೆ ಆ ಆ ನಮ್ಮ ಅಕ್ಷರ ಧ್ವನ್ಯಂಗಗಳು ಬದಲಾವಣೆ ನಮ್ಮಲ್ಲಿ ಗಮನಿಸಿ ನೀವಲ್ಲಿ ಸ್ನೇಹ ಅನ್ಬೇಕಾದ್ರೆ ದಂತ್ಯ ಅಥವಾ ನಮ್ಮಲ್ಲಿರುವಂತಹ ಆ ನಾಲಿಗೆಯ ಆ ನಮ್ಮ ಧ್ವನ್ಯಂಗಗಳು ಇವಲ್ಲ, ಅವು ಬೇರೆ ಬೇರೆ ರೀತಿಯಲ್ಲಿ ವರ್ತಿಸುತ್ತವೆ. ಆದರೆ ಅದನ್ನು ಸುಲಭವಾಗಿ ಮಾಡಿಕೊಳ್ಳುವುದಕ್ಕೆ ಸ್ನೇಹ ಎನ್ನುವುದನ್ನು ನೇಹ ಎಂದು ಬಿಡುವುದು. ಸ್ಕಂಬ, ಸಂಸ್ಕೃತ ಪದ ಸ್ಕಂಭ, ಇದನ್ನು ಕಂಬ ಅಂದು ಅಲ್ಪ ಪ್ರಾಣ ಮಾಡಿಕೊಳ್ಳೋದು, ಕಂಬ ಅಂದ್ಕೊಳ್ಳೋದು. ಪೊಸಂತಿಲು ವಸ್ತಿಲು ಆಗಿ ಈಗಾಗಲೇ ಒಸಲು ವಸ್ಲು ಆಗೋಗಿದೆ. ಸುಲಭ ಆಗಬೇಕು ಅವನಿಗಷ್ಟೇ. ಚರ್ಮ ಪಟ್ಟಿಕಾ ಎನ್ನುವ ಪದ ಸ್ವೀಕರಿಸಿದ್ದೇವೆ, ಬೇರೆ ಭಾಷೆದ ಇರ್ಬೋದು, ನಮ್ಮದೇ ಆಗಿರ್ಬೋದು. ನೋಡಿ ಅಲ್ಲಿ ಚಮ್ಮಟಿಗೆ, ಆಮೇಲೆ ಚಾವಟಿ, ಅದನ್ನಿನ್ನೂ ಚಿಕ್ಕದು ಮಾಡಿ ಚಾಟಿ ಅಂದ್ಬಿಟ್ರು. ತಣ್ಗೂಳು ನಮ್ಮ ಕನ್ನಡದೇ ಪದ, ತಂಗುಳು ಈಗ ತಂಗಳು. ಆದಷ್ಟು ಅಲ್ಲಿ ಯಾವ್ಯಾವ ಅಕ್ಷರಗಳು ಉಚ್ಚಾರಣೆ ಮಾಡಲಿಕ್ಕೆ ಸ್ವಲ್ಪ ದೀರ್ಘ ಸಮಯ ತೆಗೆದುಕೊಳ್ಳುತ್ತವೋ ಅಥವಾ ಧ್ವನ್ಯಂಗಗಳನ್ನು ಜಾಸ್ತಿ ದುಡಿಸಿಕೊಳ್ಳುತ್ತವೋ ಅದು ಆದಷ್ಟು ಬೇಗ ಆಗಿಬಿಡಬೇಕು. ಶ್ರೀನಿವಾಸ ಎಂಬುದು ಶೀನ, ಪದ್ಮಾವತಿ ಎಂಬುದು ಪದ್ದು ಅನ್ನೋದು. ಉಪಾಧ್ಯಾಯ, ಇದು ಎಲ್ಲ ಕಡೆ ಪ್ರಶ್ನೆ ಕೊಡ್ತಾ ಇರ್ತಾರೆ. ಓಜ ಎನ್ನುವುದರ ಮೂಲ ಪದ ಉಪಾಧ್ಯಾಯ. ಉಪಾಧ್ಯಾಯ ಒಂದು ಹಂತದಲ್ಲಿ ಉವಾಧ್ಯಾಯ ಆಗಿ, ಆನಂತರ ಉವಜ ಎಂದಾಗಿ, ಆನಂತರ ಓಜ. ಓಜ ಅಂದರೆ ಅರ್ಥ ಅದೇನೆ, ಉಪಾಧ್ಯಾಯ ಗುರುಗಳು ಎಂಬ ಅರ್ಥ. ನಾಡೋಜ ಅಂತ ಬಳಸ್ತಾ ಇದ್ವಲ್ಲ ನಾವು ಯಾವುದೋ ಒಂದು ತರಗತಿಯಲ್ಲಿ. ಓಕೆ, ಕರ್ಮಕಾರ ಎಂಬುದು ಕಮ್ಮಾರ, ಚರ್ಮಕಾರ ಎಂಬುದು ಚಮ್ಮಾರ. ಹೀಗೆಲ್ಲ ಆಗಿರುವುದು ಎಲ್ಲ ಆಯಾ ಭಾಷಿಕರ ಭಾಷಾ ಏನು ಮಿತವ್ಯಯ ಆಸಕ್ತಿಯಿಂದ ಎಂಬುದು ನಿಮಗೆ ಗೊತ್ತಿರಬೇಕು. ಇಲ್ಲಿ ಕೊಡಲಾಗಿರುವಂತಹ ನಾರಾಯಣ ನಾಣಿ ಆಗಿರುವುದು ಏನದು, ಇನ್ನೊಂದು ಯಾವುದು, ಶ್ರೀನಿವಾಸ ಶೀನ ಆಗಿರುವುದು, ಇವು ಕೂಡ ಮಿತವ್ಯಯ ಆಸಕ್ತಿಯ ಕಾರಣದಿಂದ ಆಗುವ ವ್ಯತ್ಯಾಸಕ್ಕೆ ಉದಾಹರಣೆ ಆಗುತ್ತವೆ. ಸ್ನೇಹಿತರೆ, ಪ್ರಶ್ನೆ ಅರ್ಥ ವ್ಯತ್ಯಾಸಗಳು ಹೇಗಾಗುತ್ತವೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ಈ ಪ್ರಶ್ನೆಯನ್ನು ರೂಪಿಸಲಾಗಿದೆ. ನೂರ ತೊಂಬತ್ತೆರಡನೆಯ ಪ್ರಶ್ನೆ, ಅವಸರ, ಅಪರೂಪ. ಅಪರೂಪ ಅಂತೀವಲ್ಲ, ಅಪರೂಪ ಈ ಪದಗಳ ಮೂಲ ಅರ್ಥ ಏನು ಅಂದರೆ, ಅಲ್ಲಿ ಬೇರೆ ಬೇರೆ ತಪ್ಪು ಉತ್ತರಗಳನ್ನು ಆಯ್ಕೆಗಳಲ್ಲಿ ಕೊಡಲಾಗಿದೆ. ಆದರೆ ನೀವು ಆಯ್ಕೆ ಮಾಡಬೇಕಾಗಿದ್ದು ಯಾವುದು ಸರಿಯಾದ ಅರ್ಥ, ಮೂಲ ಅರ್ಥ ಯಾವುದು. ಇವ ಇಂಥ ಸಾವಿರಾರು ಪದಗಳು ನಮ್ಮ ಕನ್ನಡದಲ್ಲಿವೆ ಇವತ್ತು. ಸಂಸ್ಕೃತ ಪದಗಳಾಗಿರ್ಬೋದು, ನಮ್ಮದೇ ಆದ ದೇಶೀಯ ಪದಗಳಾಗಿರಬಹುದು. ಅವುಗಳ ಅರ್ಥ ಕಾಲದಿಂದ ಕಾಲಕ್ಕೆ ಕಾಲದಿಂದ ಕಾಲಕ್ಕೆ ವ್ಯತ್ಯಾಸವಾಗ್ತಾ ಆಗ್ತಾ ಯಾವ್ಯಾವುದೋ ಅರ್ಥದಲ್ಲಿ ನಾವು ಬಳಸುತ್ತಾ ಹೋಗುತ್ತೇವೆ. ಯಾರೋ ಎಂದೋ ಆರೋಪಿಸಿದಂಥ ಅರ್ಥವನ್ನು ಬಿಟ್ಟು ನಾವೇ ಬೇರೆಯದಾದ ಅರ್ಥಗಳನ್ನು ಬಳಸಿಕೊಳ್ಳುತ್ತಾ ಆ ಪದಕ್ಕೆ ಅದೇ ಅರ್ಥ ಅಂತ ನಾವು ಬಳಸ್ತಾ ಹೋಗುತ್ತೇವೆ. ಈ ನಮ್ಮ ಬಳಕೆಯನ್ನು ಕಂಡಾಗ ನಮ್ಮ ನಿಘಂಟು ಬರೀತಕ್ಕಂಥವ್ರು ಏನು ಮಾಡ್ತಾರೆ, ಈ ಅರ್ಥವೂ ಇದೆ ಈ ಅರ್ಥವೂ ಇದೆ ಅಂತ ಕೊಟ್ಟುಬಿಡುತ್ತಾರೆ, ಹೌದಲ್ವಾ? ಈಗ ಉದಾಹರಣೆಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳನ್ನು ಗಮನಿಸಿ. ಅವಸರ ಅಂದರೆ ಮೂಲ ಅರ್ಥ ಇರುವುದು ಸಂಸ್ಕೃತ ಪದಗಳೆರಡೂ ಕೂಡ ನಮ್ಮ ಕನ್ನಡದಲ್ಲಿ ನಾವು ಯಥೇಚ್ಛವಾಗಿ ಬಳಸ್ತಾ ಇದ್ದೀವಿ ಈ ಪದಗಳನ್ನು. ಅವಸರ ಅನ್ನೋ ಪದವನ್ನು ನಾವು ಬಳಸ್ತಾ ಇರುವುದೆಲ್ಲ ಭಾಳ ಅರ್ಜೆಂಟು. ಅವಸರ ಅಂದರೆ ತ್ವರಿತ, ಶೀಘ್ರ ಅನ್ನೋ ಅರ್ಥದಲ್ಲಿ, ತ್ವರೆ ತ್ವರೆ ಅನ್ನೋ ಅರ್ಥಕ್ಕೆ ಬಳಸ್ತೀವಿ. ಆದರೆ ಮೂಲ ಅರ್ಥ ಅಲ್ಲಿ ಕೇಳಿರೋದು ಪ್ರಶ್ನೆ ಇಂಥ ಬರ್ತಾನೆ ಇರ್ತವೆ. ಇದು ಬಂದಿರುವ ಪ್ರಶ್ನೆಯೇ ಇದು. ಗಮನಿಸಿ, ಅಲ್ಲಿ F D A S D ಎಗೆಲ್ಲ ಇಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಕೆಸೆಟ್ಟಲ್ಲಿ ಎಲ್ಲ ಕಡೆಯಲ್ಲೂ ಇಂಥ ಅಂದರೆ ಅರ್ಥ ವ್ಯತ್ಯಾಸ ಆಗಿರುವುದನ್ನು ಗಮನಿಸಿದ್ದಾರಾ ಈ ವಿದ್ಯಾರ್ಥಿಗಳು ಅದನ್ನು ಗಮನಿಸ್ಲಿಕ್ಕೋಸ್ಕರನೇ, ಪರೀಕ್ಷಿಸ್ಕೋಸ್ಕರನೇ ಕೇಳ್ತಾರೆ. ಅವಸರ ಅಂದರೆ ನಿಜವಾದ ಅರ್ಥ ಸಮಯ. ಈ ಕಾವ್ಯಗಳನ್ನು ಓದ್ತಾ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಗಮನಿಸಿದರೆ ಆ ಅವಸರದೊಳ್, ಆ ಸಮಯದಲ್ಲಿ ಅಂತ ಪಂಪ ಪೊನ್ನ ಬರೆದಿರೋ ನಾನೇ ಎಷ್ಟೋ ಸಲ ಹೇಳಿದ್ದೀನಿ ನಿಮಗೆ. ಅವಸರ ಅಂದರೆ ಮೂಲ ಅರ್ಥ, ಅಂದರೆ ಮೊದಲು ಇದ್ದಂಥ ಅರ್ಥ ಸಮಯ ಅಂತ. ಕುರೂಪ ಅಂತ ಪದ ಬಳಸ್ತಾ ಇದೀವಲ್ಲ, ಅದೇ ಸಾರಿ ಅಪರೂಪ ಅಂತ, ಅದರ ನಿಜವಾದ ಅರ್ಥ ಕುರೂಪ ಅಂದರೆ ಕೆಟ್ಟ ರೂಪ ಅಂತ, ಹೌದಲ್ವಾ? ಸುರೂಪ ಅಲ್ಲ, ಕುರೂಪ ಅಂದರೆ ಕೆಟ್ಟ. ಕು ಅನ್ನೋ ಈ ಆದಿಪ್ರತ್ಯಯವನ್ನು ಯಾಕೆ ತರ್ತೀವಿ? ಕೆಟ್ಟ ಅನ್ನೋ ಅರ್ಥದಲ್ಲಿ. ಈಗ ಕೆಟ್ಟ ಅದೊಂದು ಸರಿ ಇಲ್ಲ ಗ್ರಾಮ ಅಂದಾಗ ಅದೊಂದು ಕುಗ್ರಾಮ, ಅವನಿಗಿರುವ ಕೀರ್ತಿ ಸರಿ ಇಲ್ಲ ಕೆಟ್ಟದಂದಾಗ ಕುಖ್ಯಾತ, ಕುಕ್ ಏನೋ ಅಪಕೀರ್ತಿ ಈ ಬಳಸ್ತೀವಲ್ವಾ? ಈಗ ಗಮನಿಸಿ, ಕುರೂಪ ಅಂದರೆ ಅರ್ಥ ಅಪರೂಪ ಎನ್ನುವುದರ ಮೂಲ ಪದ ಅರ್ಥ ಕುರೂಪ, ಕೆಟ್ಟ ರೂಪ. ಏಕೆ ಸರ್, ಹೇಗೆ ಅಂತ ಕೇಳ್ತೀರ? ನಾನು ನಿಘಂಟಿನಲ್ಲಿ ತೋರಿಸೋದಲ್ಲ, ನಾವು ಇವತ್ತು ಬಳಸ್ತಾ ಇದ್ದೀವಿ ಅಪ ಎನ್ನುವಂಥ ಈ ಉಪಸರ್ಗ ಇದೆಯಲ್ಲ, ಅಂದರೆ ಒಂದು ಪದದ ಆದಿ ಪ್ರತ್ಯಯ ಎಂಬಂತೆ ಬಳಸ್ತೀವಲ್ಲ ಅಪ ಅನ್ನೋದನ್ನು. ಈ ಅಪ ಅಂದಾಗ ಕೆಟ್ಟ ಎಂಬ ಅರ್ಥ ಬರುತ್ತೆ. ಆದರೆ ನಾವು ಅಪೂರ್ವ, ಅಪರೂಪಕ್ಕೆ ಬಂದ್ವಲ್ಲ, ವಿರಳಾತಿ ವಿರಳ ಅನ್ನೋ ಅರ್ಥಕ್ಕೆ ನಾವೇನು ಮಾಡ್ಕೊಂಡ್ಬಿಟ್ಟಿದ್ದೀವಿ, ರೇರ್ ಅನ್ನೋ ಅರ್ಥಕ್ಕೆ ಅಪರೂಪ ಪದವನ್ನು ರೂಢಿಸ್ಕೊಂಡ್ಬಿಟ್ಟಿದ್ದೀವಿ. ನಿಘಂಟುಗಳಲ್ಲಿ ಅದನ್ನು ಕೊಟ್ಬಿಟ್ಟಿದ್ದಾರೆ, ಇದನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ ಕೇಳಿಸ್ಕೊಳ್ಳಿ, ಅಪ ಈಗ ನಾವು ಮಾತಾಡ್ತೀವಲ್ಲ ಅಪಸ್ವರ, ಓ ಇವನ್ದೇನೋ ಅಪಸ್ವರ ತೆಗೆದ್ನಪ್ಪ, ಅವನ ಕೀರ್ತಿ ಅದು ಒಳ್ಳೆಯ ಕೀರ್ತಿ ಅಲ್ಲ, ಅಪಕೀರ್ತಿ, ಹೌದಲ್ಲ? ಅಪ ಅಂದರೆ ಕೆಟ್ಟ ಅನ್ನೋ ಅರ್ಥ ಇದೆ. ರೂಪ ಅಪ ಅಪರೂಪ ಅಂದಾಗ ಕೆಟ್ಟ ರೂಪ, ಕುರೂಪ ಎಂಬ ಅರ್ಥ ಬರ್ತದೆ. ಸುರೂಪ ಎಂಬುದಕ್ಕೆ ಕುರೂಪ ವಿರುದ್ಧ ಪದ ಅಂತ ಬಳಸ್ತೀವಲ್ಲ, ಅಂದರೆ ಒಳ್ಳೆಯದಲ್ಲ, ಅದು ಕೆಟ್ಟ ರೂಪ ಅನ್ನುವಾಗ ಅದನ್ನು ಅಪರೂಪ ಅಂತ ಕರಿಬೇಕು. ಆದರೆ ನಾವೆಲ್ಲ ಏನು ಬಳಸ್ತಾ ಇದ್ದೀವಿ? ಅಪರೂಪ ಅಂದರೆ ಬಹಳ ಅಪು ಅಪೂರ್ವವಾದ ಭೇಟಿಯಾದಾಗ, ಓ ಭಾಳ ಅಪರೂಪಕ್ಕೆ ಭೇಟಿ ಆಗ್ಬಿಟ್ರಪ್ಪ ಅಂದರೆ ಎಂದಿಗೋ ಒಮ್ಮೊಮ್ಮೆ ಒಮ್ಮೊಮ್ಮೆ ಭೇಟಿ ಆಗ್ತಕ್ಕಂಥ ಅಪರೂಪದ ಭೇಟಿ, ಅಪರೂಪದ ಮಾತು ಅಂದರೆ ಅಪೂರ್ವ ಅನ್ನೋ ಅರ್ಥಕ್ಕೆ ಇದನ್ನು ಆರೋಪಿಸ್ಕೊಂಡ್ಬಿಟ್ಟಿದ್ದೇವೆ. ಸ್ನೇಹಿತರೆ, ಇಂಥವು ಎಷ್ಟೆಷ್ಟು ಸಾವಿರಾರು ಪದಗಳು ನಮ್ಮಲ್ಲಿವೆ. ಹಳಗನ್ನಡದ ಸಂದರ್ಭದಲ್ಲಿದ್ದಂಥ ಅರ್ಥವನ್ನು ಕಳೆದುಕೊಂಡು ನಡುಗನ್ನಡದ ಸಂದರ್ಭದಲ್ಲಿ ಹೊಸಗನ್ನಡಕ್ಕೆ ಬರುವಾಗ ಬೇರೆ ಬೇರೆ ಅರ್ಥಗಳನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಕೂಳು ಅನ್ನುವ ಪದ ಆಗಿರಬಹುದು, ಅಥವಾ ನಿಮ್ಮ ಯಾವುದು ಯಾವುದು ಹೇಳ್ತಾ ಇದ್ವಲ್ಲಪ್ಪ, ಕನ್ಯೆ ಅನ್ಲಿಕ್ಕೆ ಬಳಸುವಂಥ ಕೂಸು, ಕೂಸು ಎನ್ನುವಂಥ ಪದ ಆಗಿರಬಹುದು, ಅಥವಾ ಅಮ್ಮ ಅನ್ನುವ ಪದವೇ ಆಗಬಹುದು. ಇವೆಲ್ಲ ಮೂಲ ಅರ್ಥಗಳೇ ಬೇರೆ. ಇಂಥದ್ದನ್ನೇ ಮುಂದಿನ ಸಂಚಿಕೆಯಲ್ಲಿ ನಾನು ಕೆಲವು ಪ್ರಶ್ನೆಗಳನ್ನು ಕೊಟ್ಟು ಅದ್ರ ಬಗ್ಗೆ ಅಲ್ಲಲ್ಲಿ ವಿವರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಅವಸರ ಮತ್ತು ಅಪರೂಪ ಎನ್ನುವುದು ಯಾವುದೋ ಒಂದು ಪ್ರಶ್ನೆ ಪತ್ರಿಕೆಯಿಂದ ತೆಗೆದುಕೊಂಡಂತಹ ಪ್ರಶ್ನೆಯೇ ಇದು. ನಾನು ನಿಘಂಟಿನಲ್ಲಿ, ನಿಘಂಟಿಗೆ ಈಗ ರೂಢಿಯಲ್ಲಿರುವ ಅರ್ಥವನ್ನೂ ಕೊಡುತ್ತಾರೆ ನಿಘಂಟಿನಲ್ಲಿ, ಆದರೆ ಮೂಲ ಅರ್ಥವನ್ನು ಅಲ್ಲಿ ಕೊಟ್ಟಿರುತ್ತಾರೆ. ಗಮನಿಸಿ ಒಮ್ಮೆ, ಅವಸರ ಅಂದರೆ ಸಮಯ, ಅಪರೂಪ ಅಂದರೆ ಕುರೂಪ. ಆದರೆ ನಾವು ಬಳಸುತ್ತಿರುವ ಅರ್ಥವೇ ಬೇರೆ. ನೋಡಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಘಂಟಿನಲ್ಲಿ ಕೊಟ್ಟಿರುವಂಥ ಒಂದು ಅರ್ಥವನ್ನು ನಾನು ತಗೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ. ಅವಸರ ಅಂದರೆ ಒಂದು ಒಂದರ್ಥ ಸಮಯ, ಸನ್ನಿವೇಶ. ಇದನ್ನು ಅಲ್ಲಿ ಬಳಸಿರೋದು ಕೊಟ್ಟಿದ್ದಾನೆ. ನಮ್ಮ ರನ್ನ ಬಳಸಿರೋದನ್ನು ಅಲ್ಲಿ ಪ್ರಯೋಗವಾಗಿ ಕೊಟ್ಟಿದ್ದಾರೆ. ಗಮನಿಸಿ, ಅಜಿತನಾಥ ಪುರಾಣದಲ್ಲಿ ಕೊಟ್ಟಿದ್ದಾರೆ. ಅದೇ ಥರ ಶಾಸನಗಳಲ್ಲಿ ಬಳಕೆ ಆಗಿರೋದನ್ನು ಕೂಡ ಕೊಟ್ಟಿದ್ದಾರೆ. ಅವಸರ ಅಂದರೆ ಸಮಯ ಎಂಬ ಅರ್ಥ, ಸನ್ನಿವೇಶ ಎಂಬ ಅರ್ಥ ಇದೆ. ಹಂಗೆ ಎರಡನೇ ಅರ್ಥ, ಮೂರನೇ ಅರ್ಥ ಕೊಡ್ತಾ ನಾಲ್ಕನೇ ಅರ್ಥ, ಐದನೇ ಅರ್ಥದಲ್ಲಿ ಇವತ್ತು ಅದನ್ನು ಅವಸರ ಅಂದರೆ ತ್ವರೆ, ಶೀಘ್ರ, ಅಂದರೆ ತ್ವರಿತ ಎನ್ನುವ ಅವಸರ ಆ ಸಮಯದಲ್ಲಿ ಆ ಅರ್ಥದಲ್ಲಿ ಬಳಸ್ತಾ ಇದ್ದೀವಿ. ಆದರೆ ನಿಜವಾದ ಅರ್ಥ ಸಮಯ, ಸನ್ನಿವೇಶ ಎಂಬುದು ನಮಗೆ ಗೊತ್ತಿರಬೇಕು. ಅಪರೂಪ ಎಂಬ ಪದಕ್ಕೆ ನಾವು ಇವತ್ತು ಬಳಸ್ತಾ ಇರೋದು ಅಪೂರ್ವ ಅನ್ನೋ ಅರ್ಥದಲ್ಲಿ, ಆದರೆ ನಿಜವಾದ ಅರ್ಥ ಅಪರೂಪ ಅನ್ನೋದೊಂದು ಗುಣವಾಚಕ. ಅದು ರೂಪವಿಲ್ಲದ, ರೂಪ ಕೆಟ್ಟ, ಅಂದರೆ ರೂಪವನ್ನು ಕಳೆದುಕೊಂಡ ಎಂಬ ಅರ್ಥದಲ್ಲಿದೆ. ಸಂಸ್ಕೃತ ಪದಗಳಿವು ಅನ್ನೋದು ನಿಮಗೆ ನೆನಪಿರಲಿ. ಸ್ನೇಹಿತರೆ, ನೂರ ತೊಂಬತ್ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಏನಿದೆ ನೂರ ತೊಂಬತ್ಮೂರನೇ ಪ್ರಶ್ನೆ? ಇದು ಕೂಡ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಯೇ ಆಗಿದೆ. ದ್ರಾವಿಡ ಭಾಷೆಗಳು ಸಂಸ್ಕೃತದಿಂದ ಭಿನ್ನ ಎಂದು ತೋರಿಸಿಕೊಟ್ಟ ಮೊದಲ ಕನ್ನಡಿಗರು ಯಾರು? ಈಗ ಪಾಶ್ಚಿಮಾತ್ಯ ವಿದ್ವಾಂಸರು ನಿಮಗೆಲ್ಲ ಗೊತ್ತೇ, ಫ್ರಾನ್ಸಿಸ್ ವೈಟ್ ಎಲ್ಲಿಸ್ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು. ಇರಲಿ, ಇಲ್ಲಿ ನಮಗೆ ಪಾಶ್ಚಿಮಾತ್ಯ ವಿದ್ವಾಂಸರಲ್ಲ, ದ್ರಾವಿಡ ಭಾಷೆಗಳ ಬಗ್ಗೆ ಅಧ್ಯಯನ ಮಾಡಿ ನಮ್ಮ ದ್ರಾವಿಡ ಭಾಷೆಯನ್ನು ಕುರಿತು ಮಾತನಾಡುತ್ತಾ ಕನ್ನಡ ಭಾಷೆಯ ಬಗ್ಗೆ, ದ್ರಾವಿಡ ಭಾಷೆಗಳ ಬಗ್ಗೆ ಮಾತನಾಡ್ತಾನೆ. ನಮ್ಮ ದ್ರಾವಿಡ ಭಾಷೆಗಳು ಸಂಸ್ಕೃತದಿಂದ ಜನ್ಯ, ಸಂಸ್ಕೃತ ಜನ್ಯ ಅಲ್ಲ, ಇವೇ ಬೇರೆಯ ಭಾಷಾ ವರ್ಗಕ್ಕೆ ಸೇರುತ್ತವೆ. ದ್ರಾವಿಡ ಭಾಷೆಗಳು ಸಂಸ್ಕೃತ ಭಾಷಾ ವರ್ಗಕ್ಕಿಂತಲೂ ಭಿನ್ನವಾದ ಭಾಷೆಗಳು ಎಂದು ಹೇಳಿದ ಮೊದಲ ಕನ್ನಡಿಗರು ಯಾರು ಅಂತ ಕೇಳ್ತಾ ಇದ್ದಾರೆ. ಅಲ್ಲಿ ಶಂಭಾ ಜೋಶಿ, ಕೃಷ್ಣಮಾಚಾರ್ಯ, ನರಸಿಂಹಾಚಾರ್ಯ, ಶ್ರೀ ಇವರೆಲ್ಲರೂ ಕೂಡ ಕನ್ನಡ ನಾಡು ನುಡಿ, ಕನ್ನಡ ಭಾಷೆ, ಸಾಹಿತ್ಯದ ಪ್ರಾಚೀನತೆಯ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರುವ ವಿದ್ವಾಂಸರೇ. ಆದರೆ ನಿಮಗೆ ಗೊತ್ತಿದೆ, ಸಾವಿರದ ಎಂಟುನೂರ ಮೂವತ್ತೆಂಟರ ಸುಮಾರಿನಲ್ಲಿಯೇ ಹೊಸಗನ್ನಡ ನುಡಿಗನ್ನಡಿ ಎಂಬ ಕೃತಿಯನ್ನು ಬರೆದಂತಹ ವ್ಯಕ್ತಿ ಯಾರಿದ್ರು ಅಂದರೆ ಹೊಸಗನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂತ ಯಾವುದನ್ನು ಕರಿತೀವಿ ನಾವು, ಶ್ರೀರಂಗಪಟ್ಟಣದ ಕೃಷ್ಣಮಾಚಾರ್ಯ ಅವರು ಈ ಒಂದು ವಿಷಯವನ್ನು ತಿಳಿಸಿದ ಕನ್ನಡ. ಆಮೇಲೆ ಬೇಕಾದಷ್ಟು ಜನ ಹೇಳ್ತಾರೆ, ನಿಮ್ಮ ಫ್ಲೀಟ್ ಕೂಡ ಹೇಳ್ತಾರೆ, ಕಿಟ್ಟಲ್ ಎಲ್ಲರೂ ಹೇಳ್ತಾ ಬರ್ತಾರೆ, ನಮ್ಮ ಕನ್ನಡಿಗರು ಕೂಡ ಒಪ್ಕೊಳ್ತಾರೆ. ಕೊನೆಗೆ ಎಲ್ಲ ದ್ರಾವಿಡ ಭಾಷಿಕರು ಒಪ್ಕೊಳ್ತಾರೆ. ಏನಂತ, ನಮ್ಮ ಕನ್ನಡವೇ ಆಗಲಿ ಉಳಿದ ದ್ರಾವಿಡ ಭಾಷೆಗಳೇ ಆಗಲಿ ಇವು ಸಂಸ್ಕೃತ ಜನ್ಯ ಅಲ್ಲ, ಇವೇ ಸಪ್ರೇಟ್ ಒಂದು ಪ್ರತ್ಯೇಕವಾದ ಭಾಷಾ ವರ್ಗಕ್ಕೆ ಸೇರುತ್ತವೆ ಅಂತ. ಇದನ್ನು ಮೊದಲು ಹೇಳಿದ ಕನ್ನಡಿಗರು ಬರೆದಿದ್ದಾರೆ. ಇವರು ತಮ್ಮ ಹೊಸಗನ್ನಡ ನುಡಿಗನ್ನಡಿ ಎನ್ನುವಂಥ ವ್ಯಾಕರಣ ಏನಿದೆ ಹೊಸಗನ್ನಡದ ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಬರೆದಂಥ ಕೃತಿ, ಅದರಲ್ಲಿ ಇವರು ಹೇಳಿದ್ದಾರೆ. ಇದನ್ನು ಸಂಗಮೇಶ್ ಸವದತ್ತಿಮಠ ಅವರು ತಮ್ಮ ಭಾಷಾ ವಿಜ್ಞಾನದ, ನಿಮಗೆಲ್ಲ ಗೊತ್ತಿರುವಂಥ ತೌಲನಿಕ ದ್ರಾವಿಡ ಭಾಷಾ ಅಧ್ಯಯನದ ಘಟ್ಟಗಳು ಎನ್ನುವಂಥ ಅಧ್ಯಾಯದಲ್ಲಿ ನಾನು ಅದನ್ನು ಅಂಡರ್ಲೈನ್ ಮಾಡಿದ್ದೀನಿ, ಗಮನಿಸ್ಬೋದು ನೀವು ಅಲ್ಲಿ ಸ್ನೇಹಿತರೆ, ಗಮನಿಸಿ ಅಲ್ಲಿ. ನಾನು ಇದು ಯಾರ್ದು ಪುಸ್ತಕ, ನಮ್ಮ ಸಂಗಮೇಶ್ ಸವದತ್ತಿ ಮಠರವರ ಪುಸ್ತಕ ಏನಿದೆ, ತೌಲನಿಕವಾಗಿ ನಮ್ಮ ಎಲ್ಲ ದ್ರಾವಿಡ ಭಾಷಾ ಭಾಷೆಗಳನ್ನು ಅಧ್ಯಯನ ಮಾಡ್ತಾ ಬರ್ತಾರಲ್ಲ, ಅಲ್ಲಿ ದ್ರಾವಿಡ ಭಾಷಾ ಅಧ್ಯಯನದ ಘಟ್ಟಗಳು ಎನ್ನುವಂತಹ ಒಂದು ಕೃತಿಯಲ್ಲಿ, ಸಾರಿ ಅಧ್ಯಾಯದಲ್ಲಿ ಇಪ್ಪತ್ತೈದನೇ ಪುಟದಲ್ಲಿ ಕೊಟ್ಟು ನಾನು ಕೆಳಗಡೆ ಅಂಡರ್ಲೈನ್ ಮಾಡಿದ್ದೀನಿ, ಗಮನಿಸಿ ಅಲ್ಲಿ. ಶ್ರೀರಂಗಪಟ್ಟಣದ ಕೃಷ್ಣಮಾಚಾರ್ಯ ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಅವರು ಹೊಸಗನ್ನಡ ನುಡಿಗನ್ನಡಿ ವ್ಯಾಕರಣ ಬರೆದಿದ್ದು. ಅವರು ಹೊಸಗನ್ನಡ ನುಡಿಗನ್ನಡಿ ಎಂಬ ಹೊಸಗನ್ನಡ ವ್ಯಾಕರಣವು, ನೋಡಿ ಪುಸ್ತಕದ ಹೆಸರೇ ಹಂಗಿದೆ ಅದು, ಅವಾಗೆಲ್ಲ ಹಾಗೆ ಇಡ್ತಾ ಇದ್ದ ಹೆಸರನ್ನು, ಹೊಸಗನ್ನಡ ನುಡಿಗನ್ನಡಿ ಎಂಬ ಹೊಸಗನ್ನಡ ವ್ಯಾಕರಣವು, ಒಂದು ವಾಕ್ಯ ಇದ್ದಂತಿದೆ ಆ ಪುಸ್ತಕದ ಶೀರ್ಷಿಕೆನೆ, ಎಂಬ ಗ್ರಂಥ ರಚಿಸುವುದರ ಮೂಲಕ ದ್ರಾವಿಡ ಭಾಷೆಗಳು ಸಂಸ್ಕೃತದಿಂದ ಭಿನ್ನವೆಂದು ಸಾರಿದ ಪ್ರಥಮ ಭಾರತೀಯ ಪ್ರಪ್ರಥಮ ಕನ್ನಡಿಗರು ಎನಿಸಿದ್ದಾರೆ. ಇವರಲ್ಲದೆ ಆಮೇಲೆ ಬೇರೆ ಬೇರೆ ವಿದ್ವಾಂಸರ ಹೆಸರುಗಳನ್ನೆಲ್ಲ ಹಿಂದೆ ಹಿಂಗೆ ಮುಂದುವರಿಸ್ತಾ ಹೋಗ್ತಾರೆ. ಯಾರ್ಯಾರು ಪಾಶ್ಚಿಮಾತ್ಯ ತಜ್ಞರು ನಮಗೆ ನಮ್ಮ ದ್ರಾವಿಡ ಭಾಷೆಗಳ ಬಗ್ಗೆ ದ್ರಾವಿಡ ಭಾಷೆದ ಮಹತ್ವಗಳನ್ನು ಕೊಟ್ಟರು ಅನ್ನೋದನ್ನು, ತಮ್ಮದೇ ಆದ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು ಅನ್ನೋದನ್ನು ಬರೀತಾರೆ. ಸವದತ್ತಿ ಮಠರವರ ಪುಸ್ತಕದಲ್ಲಿ ಇದು ಬರುತ್ತೆ. ಮತ್ತು ಬೇರೆ ಬೇರೆ ಭಾಷಾ ವಿಜ್ಞಾನಿಗಳು ತಮ್ಮ ಪುಸ್ತಕದಲ್ಲಿ ಬರೆದಿರಬಹುದು. ನಾನು ಇದನ್ನು ನನ್ನ ಕೈಗೆ ಇದು ಸಿಕ್ಕಿದ್ರಿಂದ ಇದನ್ನು ನಿಮಗೆ ಅಂಡರ್ಲೈನ್ ಮಾಡಿ ಅದನ್ನು ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ ನೆನ್ಪಿಟ್ಕೊಳ್ಳಿ, ದ್ರಾವಿಡ ಭಾಷೆಗಳು ದ್ರಾವಿಡ ಭಾಷೆಗಳು ಸಂಸ್ಕೃತ ಭಾಷೆಗಳಿಗಿಂತ ಭಿನ್ನವಾದದ್ದು ಅಂತ ಹೇಳಿದ ಮೊದಲ ಭಾರತೀಯ ಮತ್ತು ಮೊದಲ ಕನ್ನಡಿಗ ಕೂಡ ಯಾರದು? ಶ್ರೀರಂಗಪಟ್ಟಣದ ಎಸ್ ಕೃಷ್ಣಮಾಚಾರ್ಯ ಅಂತ ಯಾರನ್ನು ಕರಿತೀವಿ ಅವರು ಅನ್ನೋದು ನಿಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಆಧುನಿಕ ಭಾಷಾ ತಜ್ಞರ ಪ್ರಕಾರ ಕನ್ನಡದಲ್ಲಿ ಯಾವುದೇ ವಿಭಕ್ತಿ ಪ್ರತ್ಯಯಗಳಿಲ್ಲ. ತಪ್ಪು.
ಎಲ್ಲ ವಿಭಕ್ತಿ ಪ್ರತ್ಯಯಗಳ ಬಗ್ಗೆನೂ ಚರ್ಚೆ ನಡೆದಿದೆ. ಆದರೆ ಯಾವುದೋ ಒಂದೆರಡು ವಿಭಕ್ತಿ, ಸಂಬೋಧನಾ ವಿಭಕ್ತಿ ಮತ್ತು ಪಂಚಮಿ ವಿಭಕ್ತಿಗಳ ಬಗ್ಗೆ ಹಾಗೂ ಪ್ರಥಮ ವಿಭಕ್ತಿಗಳ ಬಗ್ಗೆ ಅವರಲ್ಲಿ ಒಮ್ಮತ ಇಲ್ಲ. ಆದರೆ ವಿಭಕ್ತಿ ಪ್ರತ್ಯಯಗಳೇ ಇಲ್ಲ ಅಂತ ಅವರು ಹೇಳಿಲ್ಲ. ಈ ಹೇಳಿಕೆ ಇದೆಯಲ್ಲ, ಇದು ತಪ್ಪಾಗಿದೆ. ಇಲ್ಲಿ ನಮಗೆ ಬೇಕಾಗಿರೋದು ಸರಿಯಾದ ಹೇಳಿಕೆ ಬೇಕು, ಹೌದು ತಪ್ಪಾಗಿದೆ. ಕನ್ನಡದಲ್ಲಿ ಐದು ಪ್ರಾದೇಶಿಕ ಉಪಭಾಷೆಗಳು ಇಲ್ಲ, ಸಾಮಾಜಿಕ ಉಪಭಾಷೆಗಳು ಬೇರೆ ಇವೆ, ಆದರೆ ಪ್ರಾದೇಶಿಕ ಉಪಭಾಷೆಗಳು ನಾಲ್ಕು ಮಾತ್ರ. ಉತ್ತರ ಕಳಿಸಿದ್ದೀರ ಬಹಳಷ್ಟು ಜನ ವಿದ್ಯಾರ್ಥಿಗಳು. ಕನ್ನಡದಲ್ಲಿ ನಾಲ್ಕು ಪ್ರಾದೇಶಿಕ ಉಪಭಾಷೆಗಳು ಮಾತ್ರ ಪ್ರಸಿದ್ಧವಾಗಿವೆ. ಮೈಸೂರು ಕನ್ನಡ, ನಮ್ಮ ಧಾರವಾಡ ಕನ್ನಡ, ಮಂಗಳೂರು ಕನ್ನಡ ಮತ್ತು ಕಲಬುರಗಿ ಕನ್ನಡ. ಸ್ನೇಹಿತರೆ, ಸಿ ಕನ್ನಡ ಪದಕೋಶದಲ್ಲಿ ದ್ವಿತ್ವ ಅಕ್ಷರಗಳಿಂದ ಪ್ರಾರಂಭವಾಗುವ ಪದಗಳಿಲ್ಲ. ಹೌದು, ಕನ್ನಡ ಅಚ್ಚ ಕನ್ನಡ ಪದಕೋಶದಲ್ಲಿ ಯಾವುದೇ ದ್ವಿತ್ವದಿಂದ ಅಂದರೆ ಒತ್ತಕ್ಷರದಿಂದ ಪ್ರಾರಂಭವಾಗುವಂಥ ಪದಗಳು ಕನ್ನಡದಲ್ಲಿ ಇಲ್ಲ. ಕನ್ನಡ ಭಾಷೆಯ ಜಾಯಮಾನದಲ್ಲಿ ಅಂತಹ ಪದಗಳು ಸೃಷ್ಟಿಯಾಗುವುದಿಲ್ಲ. ಸೃಷ್ಟಿ ಅಂತೀವಲ್ಲ ಸರ್, ಸಂಸ್ಕೃತ ಪದ ಆಗಿದೆ. ಈಗ ವ್ಯವಸಾಯ ಅಂತೀವಲ್ಲ ಸರ್, ಸಂಸ್ಕೃತ ಪದ ಆಗಿದೆ. ಅಂದರೆ ನಾವು ಅನ್ಯ ದೇಶೀಯ ಪದಗಳನ್ನು ತೆಗೆದುಕೊಂಡು ನಮ್ಮದೇ ಆದಂತಹ ಒಂದು ಕನ್ನಡೀಕರಣ ಮಾಡಿಕೊಂಡು ಬಳಸ್ತಾ ಹೋಗ್ತೀವಿ. ಆದರೆ ನಿಜವಾಗಿ ಅಚ್ಚ ಕನ್ನಡದಲ್ಲಿ ಒತ್ತಕ್ಷರಗಳಿಂದ ಪ್ರಾರಂಭವಾಗುವ ಪದಗಳು ಇಲ್ಲ. ದ್ವಿತ್ವಾಕ್ಷರಗಳಿಂದ ಪ್ರಾರಂಭ, ದ್ವಿತ್ವಾಕ್ಷರ ಪದ ಆದಿಯಾಗಿ ನಮ್ಮಲ್ಲಿ ಕಂಡುಬರುವುದಿಲ್ಲ. ಅದು ಸರಿಯಾದ ಹೇಳಿಕೆ ಇದೆ. ಭಾಷಾ ವಿಜ್ಞಾನಿಗಳು ಬರೆದದ್ದನ್ನೇ ನಾನು ಅದನ್ನು ನಮ್ಮ ಮುಂದಿನ ಸ್ಲೈಡಲ್ಲಿ ತೋರಿಸ್ತೀನಿ ನಿಮಗೆ. ಕ್ರಿಸ್ತ ಶಕ ಹದಿನಾಲ್ಕನೇ ಶತಮಾನದಲ್ಲಿ ವಿಷ್ಣುವರ್ಧನನ ಕಾಲದ ಶಾಸನವೊಂದರಲ್ಲಿ ಶಾಸನವೊಂದರಲ್ಲಿ ತುಳು ಎಂಬ ಶಬ್ದ, ವಿಷ್ಣುವರ್ಧನನ ಕಾಲದ ಶಾಸನವೊಂದರಲ್ಲಿ ತುಳು ಎಂಬ ಶಬ್ದ ಬರುತ್ತದೆ, ನಿಜ, ಖಂಡಿತ ನಿಜ. ಅದು ಸರಿ ಸರಿ ಇದೆ. ಅಂದರೆ ನಾವು ಯಾರನ್ನ ಹೊಯ್ಸಳರ ಚಕ್ರವರ್ತಿ ಬಿಟ್ಟಿದೇವ ಅಂತ ಕರಿತೀವಿ, ವಿಷ್ಣುವರ್ಧನನ ಕಾಲ. ಆ ವಿಷ್ಣುವರ್ಧನನ ಕಾಲದ ಶಾಸನವೊಂದರಲ್ಲಿ ತುಳು ಎಂಬ ಶಬ್ದ ಕಂಡು ಬರುತ್ತದೆ, ಸರಿ. ಆದರೆ ಮತ್ತೆ ತಪ್ಪಾಗಿಲ್ಲ, ತಪ್ಪಾಗಿದೆಯಲ್ಲ ಹೇಳಿಕೆ ಇದು. ಏನು ತಪ್ಪಾಗಿದೆ? ಅವನ ಕಾಲ ತಪ್ಪಾಗಿದೆ. ಅವನು ಇದ್ದದ್ದು ಹನ್ನೆರಡನೇ ಶ ಹೌದಲ್ಲ? ಅಂದರೆ ಇಲ್ಲಿ ಹದಿನಾಲ್ಕನೇ ಶತಮಾನ ಅಂತ ಕೊಟ್ಟಿದ್ದಾರೆ. ಅವನಿದ್ದು ಹದಿನಾಲ್ಕನೇ ಶತಮಾನದಲ್ಲ ಅಲ್ಲ. ಅಂದರೆ ಹೊಯ್ಸಳರ ಚಕ್ರವರ್ತಿ ಯಾರಿದ್ದನೋ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ, ಅವನ ಕಾಲದ ಶಾಸನದಲ್ಲಿ, ಆ ಬಿಟ್ಟಿದೇವನ ಕಾಲದ ಶಾಸನದಲ್ಲಿ ತುಳು ಎಂಬಂತಹ ಒಂದು ಪದ ಕಂಡು ಬರುತ್ತದೆ ನಿಜ. ಆದರೆ ಇಲ್ಲಿ ಅವನ ಕಾಲ ತಪ್ಪಾಗಿ ಕೊಡಲಾಗಿದೆ. ಅದು ಕೂಡ ನಿಮಗೆ ನೆನಪಿರ್ಬೇಕು ಸ್ನೇಹಿತರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೂರ ತೊಂಬತ್ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಸಿ. ಓ, ಇದು ನಾನು ಯಾವುದು ನಮ್ಮ ಕೆಂಪೇಗೌಡರು ಯಾವುದೋ ಪುಸ್ತಕದಿಂದ ತಗೊಂಡಿರೋದು. ಕನ್ನಡ ಭಾಷೆಯ ಪದಕೋಶದಲ್ಲಿ ದ್ವಿತ್ವಾಕ್ಷರದಿಂದ ಆರಂಭವಾಗುವ ಪದಗಳಿಲ್ಲ. ಅಂಥ ಪದಗಳನ್ನು ಬೇರೆ ಕಡೆಯಿಂದ ಕನ್ನಡ ಎರವಲು ಪಡೆದಾಗ ಸಹಜವಾಗಿಯೇ ಕನ್ನಡಕ್ಕೆ ಹೊಂದಿಸಿಕೊಂಡು ಉಚ್ಚರಿಸಲಾಗುವುದು. ಉದಾಹರಣೆಗೆ ಈಗ ಸಂಸ್ಕೃತದಿಂದ ವ್ಯವಸಾಯ, ವ್ಯವಸಾಯ, ಬೇಸಾಯ, ಶ್ರೀ ಎಂಬುದು ತದ್ಭವ ಮಾಡಿಕೊಂಡು ಸಿರಿ, ಗ್ಲಾಸ್ ಎಂಬುದನ್ನು ಗಿಳಾಸು, ಹೀಗೆ ವ್ಯಂಜನ ದ್ವಿತ್ವ ಇದ್ದರೆ ಅದನ್ನು ಆರಂಭವಾಗುವ ಪದಾದಿಯಲ್ಲಿ ಒಂದು ಸ್ವರವನ್ನು ತಂದು ಇದು ನೋಡ್ತೀವಲ್ಲ, ಈಗ ಪದಾದಿಯಲ್ಲಿ ಪದಾದಿಯಲ್ಲಿಯೇ ಒತ್ತಕ್ಷರ ಬಂದುಬಿಟ್ಟಿದೆ ಅಥವಾ ಆಂಗ್ಲ ಭಾಷೆ ಆಗಿ ಸ್ಕೂಲ್ ಅನ್ನೋದನ್ನು ಇಸ್ಕೂಲು ಅನ್ನೋದು, ಸ್ಕ್ರೂ ಡ್ರೈವರ್ ಅನ್ನೋದನ್ನು ಇಸ್ಕೂ ಡ್ರೈವರ್ ಅನ್ನೋದು, ಇಸ್ಕ್ರೂ ಈ ಸ್ವರ ತಂದು ಬಿಡೋದು. ಇಂತಹ ಬದಲಾವಣೆಗಳನ್ನು ಮಾಡ್ತಾ ಹೋಗ್ತೀವಿ. ನಿಜವಾಗಿ ಒತ್ತಕ್ಷರದಿಂದ ಪ್ರಾರಂಭವಾಗುವ ಪದಗಳು ನಮ್ಮ ಕನ್ನಡದಲ್ಲಿ ಇಲ್ಲ. ಇದು ನಿಜವಾದ ಸರಿಯಾದ ಹೇಳಿಕೆ ಅದು. ಓಕೆ, ನೂರ ತೊಂಬತ್ತೈದನೆಯ ಪ್ರಶ್ನೆ. ಅವಳು ನಗುನಗುತ್ತಾ ಹೇಳಿದಳು. ಈ ವಾಕ್ಯದಲ್ಲಿ ನಗುತ್ತಾ ಎಂಬುದು ಏನದು ಪದ? ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಒಂದು ಪೂರ್ಣ ಕ್ರಿಯಾಪದ ಆಗಬೇಕಾದ್ರೆ ಒಂದು ಪೂರ್ಣ ಪೂರ್ಣ ವಾಕ್ಯ ಪೂರ್ಣ ಕ್ರಿಯಾಪದಗಳಿಂದ ಕೂಡಿದರೆ ಮಾತ್ರ ಸಂಪೂರ್ಣವಾದ ಅರ್ಥವನ್ನು ಕೊಡುತ್ತದೆ. ಈಗ ಅವನು ರಾ ಕಾಡಿಗೆ ಹೋದನು, ಅವನ ಜೊತೆಯಲ್ಲಿ ಸೀತೆಯೂ ಹೋದಳು, ಇದು ಪೂರ್ಣ ಅರ್ಥ ಇದೆ. ಆ ಸೀತೆಯೂ ಹೋಗುತ್ತಾ ಹೋಗುತ್ತಾ ಏನು ಮುಂದಕ್ಕೆ ಅಲ್ಲಿ ಯಾವುದೋ ಒಂದು ಪದದ ಸರಿಯಾದ ಪೂರ್ಣ ಅರ್ಥ ಇಲ್ಲ ಅಂದರೆ ಏನೋ ನ್ಯೂನ ಆಗಿದೆ ತಾನೇ ಅರ್ಥ. ಅಂದರೆ ಅಲ್ಲಿ ಲಿಂಗ ಇಲ್ಲ ವಚನ ಇಲ್ಲ ಏನು ಪ್ರತ್ಯಯ ಅವು ಸರಿಯಾಗಿ ಬಂದು ಕೂಡ್ಕೊಂಡಿರಬೇಕು ಕ್ರಿಯಾ ಧಾತುಗಳಿಗೆ. ಅದರಲ್ಲಿ ಯಾವುದೋ ಒಂದು ಇಲ್ಲ ಅಂದರೆ ಇಲ್ಲ ಅಂದರೆ ಲೋಪ ತಾನೆ, ನ್ಯೂನ ಅಂತ ಕರೀತಾರೆ. ನ್ಯೂನ ಅಂದರೆ ಒಂದು ಪೂರ್ಣ ವಾಕ್ಯವು ಪೂರ್ಣ ಅರ್ಥವನ್ನು ಕೊಡಬೇಕಾದ್ರೆ ಪೂರ್ಣ ಕ್ರಿಯಾಪದಗಳಿರಬೇಕು. ಹೋದನು, ಬರುತ್ತಿದ್ದನು, ಹೋಗುತ್ತಾಳೆ, ಬಂದನು, ಹೀಗೆ ಮುಗಿಬೇಕು. ಬರುತ್ತಾ, ಹೋಗುತ್ತಾ, ಹೋಗಿ, ಹೀಗಿರ್ತಾವಲ್ಲ, ಇವು ನ್ಯೂನ ಪದಗಳು. ಇವು ನಮ್ಮ ಭೂತಕಾಲ ಮತ್ತು ವರ್ತಮಾನ ಕಾಲ ಎರಡೂ ನ್ಯೂನ ರೂಪಗಳು ಕಂಡುಬರುತ್ತವೆ. ಕೆಲವರು ಭವಿಷ್ಯತ್ತಿನ ನ್ಯೂನ ರೂಪಗಳು ವರ್ತಮಾನದವೇ ಆಗುತ್ತವೆ ಅಂತಾರೆ. ಆದರೆ ಆಧುನಿಕ ಭಾಷಾ ವಿಜ್ಞಾನಿಗಳಲ್ಲಿ ಕೆಲವರು ಇಲ್ಲ, ಭವಿಷ್ಯತ್ ನ್ಯೂನ ರೂಪಗಳು ಅಂತ ಇರಲ್ಲ. ಅಲ್ಲಿ ಭೂತ ಈಗ ಹೋ ಏನಂತಾರೆ ಬಂದು ಕೇಳಿ, ಇವು ಭೂತಕಾಲ ಹೇಳ್ತಾ ಇವೆ, ಆದರೆ ಮುಗಿತಾ ಇಲ್ಲ. ಕೇಳಿದನು ಅಂತ ಇಲ್ಲ, ಅಥವಾ ಕೇಳಿದಳು, ಅಲ್ಲಿ ಆಖ್ಯಾತ ಪ್ರತ್ಯಯ ಬಂದಿಲ್ಲ. ಆಗಿರಬೇಕು. ಅದು ಪೂರ್ಣ ಅರ್ಥ ಕೊಡಬೇಕು ಅಂದರೆ ಅದು ಒಂದು ಆಖ್ಯಾತ ಪ್ರತ್ಯಯದಿಂದಲೂ ಕೂಡ ಅಲ್ಲಿ ಯಾವುದಾದ್ರೂ ಒಂದು ಅದು ಪುರುಷ ಸೂಚಕ ಇರಬೇಕು ತಾನೆ. ಅಲ್ಲಿ ಹೋದನು ಅಂದರೆ ಸರಿ, ಹೋದ ಅಂದರೆ ಏನರ್ಥ? ಹೋದ ಏನು ಹೋಗಿ, ಈ ಹೂ ಮತ್ತು ಏನು ಈ ಅಲ್ಲಿ ಬಂದು ಬಿಡುತ್ತವೆ ಕೆಲವು. ಬರೆದು, ಅವನು ಬಂದು, ಅಥವಾ ಹೋಗಿ, ಈ ಈ ಬಂದ್ಬಿಟ್ಟು ಇವು ಭೂತನ್ಯೂನಗಳು. ಹೋಗುತ್ತಾ, ಬರುತ್ತಾ, ಹೇಳುತ್ತಾ, ಏನು ಮುಂದಕ್ಕೆ ಆ ವಾಕ್ಯ ಪೂರ್ತಿ ಆಗಬೇಕಲ್ವಾ? ಹೋಗುತ್ತಿದ್ದನು, ಬರುತ್ತಿದ್ದನು, ಪೂರ್ಣ ಕ್ರಿಯಾಪದ ಆಗಬೇಕು ಅಂದರೆ ಪೂರ್ಣ ಅರ್ಥ ಕೊಡಬೇಕದು. ಸ್ನೇಹಿತರೆ, ಇದನ್ನು ನಗುತ್ತಾ, ಅಲ್ಲಿ ವರ್ತಮಾನ ಕಾಲ ಇದೆ, ಆ ನಗುತ್ತಾ ಅನ್ನೋದಿದೆಯಲ್ಲ, ಇದು ವರ್ತಮಾನ ಸರಿ, ಆದರೆ ವರ್ತಮಾನದಲ್ಲೂ ಪೂರ್ಣ ವರ್ತಮಾನ ಪದ ಅಲ್ಲ, ಅದು ನ್ಯೂನ ರೂಪ ಆಗಿದೆ. ವರ್ತಮಾನ ನ್ಯೂನ. ನಾನು ಅದನ್ನು ಬೇರೆ ಕಡೆ ನಿಮಗೆ ತೋರಿಸ್ತಾ ಇದ್ದೀನಿ, ಗಮನಿಸಿ. ಒಂದು ವಾಕ್ಯ ಪೂರ್ಣ ಅರ್ಥವನ್ನು ತಿಳಿಸಬೇಕಾದರೆ ಅದರಲ್ಲಿ ಬಳಕೆಯಾದ ಪೂರ್ಣ ಕ್ರಿಯಾಪದಗಳೇ ಕಾರಣ. ವಾಕ್ಯದಲ್ಲಿ ಪೂರ್ಣ ಕ್ರಿಯಾಪದಗಳೇ ಇರದೆ ಅಪೂರ್ಣ ಕ್ರಿಯಾಪದಗಳು ಇದ್ದರೆ ಆ ವಾಕ್ಯ ಸಂಪೂರ್ಣ ಅರ್ಥವನ್ನು ಕೊಡುವುದಿಲ್ಲ. ಏನಾಗಾದರೆ ಪೂರ್ಣ ಕ್ರಿಯಾಪದ ಅಂದರೆ ಹೇಗಿರುತ್ತೆ ಅದು? ಅಲ್ಲಿ ಲಿಂಗ ಅಂದರೆ ಅದು ಪುಲ್ಲಿಂಗವೋ ಇಲ್ಲ ಸ್ತ್ರೀಲಿಂಗವೋ ಇಲ್ಲ ನಪುಂಸಕಲಿಂಗವೋ ಸರಿಯಾಗಿರಬೇಕು. ಲಿಂಗ, ವಚನ, ಏಕವಚನ ಅಥವಾ ಬಹುವಚನ ಯಾವುದೇ ಆಗಿರಲಿ, ಅಥವಾ ಪುರುಷ ಸೂಚಕ, ಅದು ಪ್ರಥಮ ಪುರುಷವೋ ಉತ್ತಮ ಪುರುಷವೋ ಮಧ್ಯಮ ಪುರುಷವೋ, ಹೌದಲ್ಲ? ಆ ಪ್ರತ್ಯಯಗಳಿವಲ್ಲ, ಅವು ಸರಿಯಾಗಿ ಅದಕ್ಕೆ ಸೇರಿರಬೇಕು. ಹೋದನು ಅಥವಾ ಬಂದರು, ಯಾವುದೇ ಆಗಿರಲಿ, ಅನು, ಅಳು, ಅರು, ಅದು ಯಾವುದೇ ಆಗಿರಲಿ, ಅವುಗಳನ್ನು ಹೊಂದದೇ ಇದ್ದರೆ ಆ ಪ್ರತ್ಯಯಗಳನ್ನು, ಲಿಂಗ, ವಚನ, ಪುರುಷ ಸೂಚಕ ಪ್ರತ್ಯಯಗಳನ್ನು ಗೊತ್ತಾಗುತ್ತೆ ನಿಮಗೆ. ಅವುಗಳನ್ನು ಹೊಂದದೇ ಇದ್ದರೆ ಅವುಗಳನ್ನು ಏನಂತ ಕರಿತೀವಿ? ನ್ಯೂನ ರೂಪಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಬರೆದು, ನೋಡಿ, ಇದು ಬರೆದು ಏನು ಮುಂದಕ್ಕೆ ಬರೆದನು, ಬರೆದಳು ಇಲ್ಲ ಅಲ್ಲಿ.
ಬರೆದು, ತಿಂದು ಭೂತಕಾಲ, ಹೋಗಿ, ಈ ಬಂದಿದೆ ಇಲ್ಲ, ಅಲ್ಲಿ ಹೂ ಇತ್ತು. ಇವು ಭೂತದಲ್ಲಿಯೇ ನ್ಯೂನ ರೂಪಗಳು, ಇನ್ನೂ ಏನೋ ಸೇರಬೇಕಾಗಿತ್ತು. ಭೂತ ನ್ಯೂನ ರೂಪಗಳು ಆಗುತ್ತವೆ. ಬರೆಯುತ್ತಾ, ತಿನ್ನುತ್ತಾ, ಹೋಗುತ್ತಾ, ಈ ಹೀಗಿರ್ತಾವಲ್ಲ, ಈ ಮೊದಲಾದ ರೂಪಗಳು ವರ್ತಮಾನ ನ್ಯೂನ ರೂಪಗಳು ಎನ್ನುತ್ತೇವೆ. ಕನ್ನಡದಲ್ಲಿ ವರ್ತಮಾನ ನ್ಯೂನ ರೂಪಗಳೇ ಭವಿಷ್ಯತ್ ನ್ಯೂನಗಳು ಆಗುತ್ತವೆ. ಆದ್ದರಿಂದ ಭಾಷಾ ವಿಜ್ಞಾನಿಗಳು ಭವಿಷ್ಯತ್ ನ್ಯೂನ ಎಂಬುವು ಪ್ರತ್ಯೇಕವಾಗಿ ಇಲ್ಲ ಎಂದು ಹೇಳುತ್ತಾರೆ. ಓಕೆ ಸ್ನೇಹಿತರೆ, ಇಲ್ಲಿ ಕೊಡಲಾಗಿರುವ ನಗುತ್ತಾ ಹೇಳಿದಳು ಅನ್ನುವುದು ನಮಗೇನನ್ಬೇಕದು? ನಗುತ್ತಾ ಎಂಬುದು ವರ್ತಮಾನ ನ್ಯೂನ. ಇಷ್ಟು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು ಸ್ನೇಹಿತರೆ. ಇವತ್ತು ನಲವತ್ತನೆಯ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ನಲವತ್ತನೆಯ ಸಂಚಿಕೆಯನ್ನು ಪ್ರಶ್ನೆಗಳನ್ನು ಗಮನಿಸುವ ಮುಂಚೆ ಮುಂಚೆ ನಾವು ಮತ್ತೊಮ್ಮೆ ಹೇಳೋಣ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಎಲ್ಲರಿಗೂ ಹೇಳ್ತಾ ಇವತ್ತಿನ ಪ್ರಶ್ನೆಗಳನ್ನು ಗಮನಿಸೋಣ. ಪ್ರಶ್ನೆ ನೂರ ತೊಂಬತ್ತಾರು, ತಾ ಮಾಡಿದ ಹೆಣ್ಣು ತನ್ನ ತಲೆಯ ನೇರಿತ್ತು, ತಾನ್ ಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು. ಈ ನುಡಿಗಳನ್ನು ಆಡಿದ ವಚನಕಾರರು ಯಾರು? A Basavanna, B Akka Mahadevi, C Siddarama, D Allamaprabhu. ಪ್ರಶ್ನೆ ನೂರ ತೊಂಬತ್ತೇಳು, ಮನೋವಿಜ್ಞಾನದ ಹಿನ್ನೆಲೆಯಲ್ಲಿ ಕಾದಂಬರಿಗಳನ್ನು ಬರೆದ ಕನ್ನಡ ಲೇಖಕಿ? ಬೇಕಾದಷ್ಟು ಸಲ ಪ್ರಶ್ನೆ ಬಂದುಬಿಟ್ಟಿದೆ, ಸುಲಭ ಆಗುತ್ತೆ ನಿಮಗೆ. A Triveni, B M K Indira, C Vani, D Banu Mushtaq. ಪ್ರಶ್ನೆ ನೂರ ತೊಂಬತ್ತೆಂಟು, ಕತ್ತಲ ಹೂವಿನ ಹಾಡು ಈ ಕವನ ಸಂಕಲನದ ಕರ್ತೃ ಯಾರು? B T Lalitha Nayak, doctor Siddalingaiah, M R Kamala, Nemichandra. ಕತ್ತಲ ಹೂವಿನ ಹಾಡು ಹೊಂದಿಸಿ ಬರೆಯಿರಿ. ಪ್ರಶ್ನೆ ನೂರ ತೊಂಬತ್ತೊಂಬತ್ತು, ಎ ಭಾಗದಲ್ಲಿ ಚಿಗುರು, ಬಿಂದು ಬಿಂದಿಗೆ, ಕುದಿ ಹೆಸರು, ಕುದಿ ಹೆಸರು, ಪಾಂಚಾಲಿ ಈ ಕೃತಿಗಳನ್ನು ಕೊಡಲಾಗಿದೆ. ಈ ಕಡೆ ಬಿ ಪಟ್ಟಿಯಲ್ಲಿ ವಿಜಯಮ್ಮ, ಕೆ ಶರೀಫ, ವಿಜಯ ದಬ್ಬೆ, ವೈದೇಹಿ, ಕೊಡಗಿನ ಗೌರಮ್ಮ. ಇಲ್ಲಿ ಹೊಂದಿಸಿ ಬರಿಬೇಕಾಗುತ್ತೆ. ಈ ಕ ಅ ಬ, ಅ ಬ ಕ ಡ, ಡ ಕ ಬ ಅ, ಇ ಡ ಅ ಬ, ಇವುಗಳಲ್ಲಿ ಯಾವುದು ಹೊಂದಿಕೆ ಆಗುತ್ತದೆ ನೋಡಿ, ಅವುಗಳಿಗೆ ಉತ್ತರಗಳನ್ನು ಕೊಡಿ. ಪ್ರಶ್ನೆ ಇನ್ನೂರು, ಕನ್ನಡದ ಮೊದಲ ಕಾದಂಬರಿಗಾರ್ತಿ ಕಾದಂಬರಿಗಾರ್ತಿ ಜಯದೇವಿ ತಾಯಿ ಲಿಗಾಡೆ, ಎಂ ಕೆ ಇಂದಿರಾ, ನಂಜನಗೂಡು ತಿರುಮಲಾಂಬ, ತಿರುಮಲೆ ರಾಜಮ್ಮ. ಸ್ನೇಹಿತರೆ, ಈ ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಳುಹಿಸಿಕೊಡಿ. ಮುಂದಿನ ಸಂಚಿಕೆಯಲ್ಲಿ ವಿವರಣೆಯೊಂದಿಗೆ ಈ ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ತಿಳಿಸಿಕೊಡ್ತೇನೆ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸೋಣ ಸ್ನೇಹಿತರೆ. ನಮಸ್ಕಾರ, ಎಲ್ಲರಿಗೂ ಧನ್ಯವಾದ.